ನನ್ನ ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಮಾನವೀಯತೆ ಮತ್ತು ಮನುಷ್ಯತ್ವ ಉಳ್ಕೊಂಡಿರೋದು ಕೆಲವರಲ್ಲಿ ಮಾತ್ರ. ಕೆಲವರ ಹತ್ರ ಮಾನವತೆ ಮನುಷ್ಯತ್ವ ಎಲ್ಲ ಸತ್ತೋಗಿದೆ. ನಮಗೆ ಬಾಯಿ ಬಂದ್ರೂ, ಎಲ್ಲ ಮಾತು ಬಂದ್ರೂ, ಎಲ್ಲ ತಿಳುವಳಿಕೆ ಇದ್ರೂ ಕೂಡ ಮನುಷ್ಯರಾಗಿ ಹುಟ್ಟಿ ಮೃಗಗಳ ಥರ ಜೀವನ ಮಾಡ್ತಾಯಿದ್ದಾರೆ. ಅಂತ ಇದರಲ್ಲಿ ಕೆಲವರಿಂದ ಮಾನವೀಯತೆ ಮನುಷ್ಯತ್ವ ಉಳ್ಕೊಂಡಿದೆ. ಅದು ಈ ನಮ್ಮ ಈ ಥರ ಆಶ್ರಮಗಳು ನಡೆಸ್ತಾ ಇದ್ದಾರೆ ತುಂಬ ಜನ. ಕೆಲವು ಆಶ್ರಮದ ಬಗ್ಗೆ ಏನೇನೋ ಮಾತಾಡ್ತಾರೆ, ಅದು ನಮಗೆ ಗೊತ್ತಿಲ್ಲ. ನಾವು ಗೊತ್ತಿರುವ ಆಶ್ರಮಗಳ ಬಗ್ಗೆ, ನಾವು ಹೋಗ್ತಾ ಇರ್ತಾ ಆಶ್ರಮಗಳ ಬಗ್ಗೆ, ಯಾಕಂದರೆ ನಾಲ್ಕು ಜನಕ್ಕೆ ಅನ್ನ ಹಾಕೋಕ್ಕೆ ಯೋಗ್ಯತೆ ಇಲ್ದಿರೋರು ಏನೇನೋ ಮಾತಾಡ್ತಾರೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸಗಳನ್ನು ನಾವು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ. ಅದೇ ರೀತಿ ಈ ನಮ್ಮ ಏನು ನಾಚಿ ಪ್ರಸನ್ನ ಅವರು ಭಾಳ ಅದ್ಭುತವಾಗಿ ಇವರೊಂದು ಆಶ್ರಮ ನಡೆಸ್ತಾ ಇದ್ದಾರೆ. ತುಂಬ ಭಾಳ ನನಗೆ ಖುಷಿ ಆಯಿತು, ಸಮಾಧಾನ. ಯಾಕಂದ್ರೆ ನನಗೆ ರಜೆ ಸಿಕ್ಕಾಗ, ನನಗೆ ರಜೆ ಇದ್ದಾಗ ನಾನು ಎಲ್ಲಿ ಹೋಗಲ್ಲ, ನಾನು ಹೋಗುವುದೇ ಈ ಆಶ್ರಮಕ್ಕೆ. ಅದೇ ರೀತಿ ಭಾನುವಾರ ಹೋಗಿದ್ದೆ. ಎಷ್ಟು ಜನ ತಮಿಳುನಾಡು, ಆಂಧ್ರ, ಎಲ್ಲ ಕಡೆಯಿಂದನೂ, ಆ ರಾಜ್ಯ ಈ ರಾಜ್ಯ ಅಂತ ಎಲ್ಲ ರಾಜ್ಯದವ್ರಿಗೂ ಇವರು ಒಂದು ಜಾಗ ಕೊಟ್ಟಿದ್ದಾರೆ. ಎಲ್ಲ ರಾಜ್ಯದವರು ಇದ್ದಾರೆ. ರಾಜಸ್ಥಾನದವರು ಇದ್ದಾರೆ, ತಮಿಳುನಾಡವರು ಇದ್ದಾರೆ, ಆಂಧ್ರದವರು ಇದ್ದಾರೆ. ಎಲ್ಲ ಬಂದು ಅಲ್ಲಿ ಅದ್ಭುತವಾಗಿ ವಾಸ ಮಾಡ್ತಾ ಇದ್ದಾರೆ. ಒಂದು ಇವರು ಅವರಿಗೆ ದೇವರಾಗಿ ಅವರನ್ನು ಮೂರೊತ್ತು ಊಟ ಹಾಕಿ, ಅವರಿಗೆ ಸ್ನಾನ, ಬಟ್ಟೆ ಮತ್ತು ಏನು ಬೇಕು ಔಷಧಿ ಎಲ್ಲ ಕೊಟ್ಟು ಭಾಳ ಅದ್ಭುತವಾಗಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ, ಒಳ್ಳೆಯ ಆರೋಗ್ಯ ಸಿಗಲಿ, ಇನ್ನೂ ಹೆಚ್ಚು ಆರೋಗ್ಯ ಕೊಟ್ಟು ಆ ಭಗವಂತ ಅವ್ರನ್ನ ಕಾಪಾಡಲಿ ಅಂತಂದು ಹೇಳಿ ಕೇಳ್ಕೊತಾ ಇದೀನಿ. ನೋಡ್ಕೊಂಬನ್ನಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇದೇ ಒಂದು ವಿಡಿಯೋ ಸಾಕ್ಷಿ. ಎಲ್ಲರಿಗೂ ನಮಸ್ಕಾರ. ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ.
ಸರ್, ಇವತ್ತಿಗೆ 49 ಜನ ಇದ್ದಾರೆ.
ಎಲ್ಲ ಬೆಂಗಳೂರಿಂದಲೇ ಹೊರಗಡೆ ಬಂದಿರೋರು ಕೂಡ ಇದ್ದಾರೆ.
ಎಲ್ಲ ಹೊರಗಡೆಯಿಂದ ಬಂದಿರೋರೆ.
ಬೆಂಗಳೂರಲ್ಲಿ ಯಾರಿಲ್ಲ ಹಾಗಾದ್ರೆ?
ಬೆಂಗಳೂರವರು ಇದ್ದಾರೆ, ಬೆಂಗಳೂರವರು ಇದ್ದಾರೆ, ರಾಜಸ್ಥಾನ್ ಇದ್ದಾರೆ, ಒಡಿಸ್ಸಾದವ್ರು ಇದ್ದಾರೆ, ಆಮೇಲೆ ಚೆನ್ನೈ ಇದ್ದಾರೆ, ತಮಿಳ್ನಾಡು ಇದ್ದಾರೆ, ಆಂಧ್ರ ಇದ್ದಾರೆ, ಎಲ್ಲ ಥರದವರು ಇದ್ದಾರೆ ಸರ್.
ಪೂರ್ತಿ ಹಾಗಾದ್ರೆ ಎಲ್ಲ ಎಲ್ಲ ಬರೀ ಹಿರಿಕರನ್ನ ಮಾತ್ರ ಸೇರಿಸ್ಕೋತೀರಾ, ಮತ್ತೆ ಬೇರೆ ಬುದ್ಧಿಮಾಂದ್ಯರು ಅವ್ರನ್ನ ಯಾರು ಸೇರಿಸ್ಕೊಳ್ಳೋಲ್ಲ ನೀವು?
ಸರ್, ಇವಾಗ ಏನಾಗುತ್ತೆ ಅಂದರೆ, ಪೊಲೀಸ್ನವರು ಇವಾಗ ಕಳಿಸ್ಬೇಕಾದ್ರೆ ಇವನು ಬುದ್ಧಿ ಇದೆಯಾ ಇಲ್ವಾ ಗೊತ್ತಿರಲ್ಲ. ಅವ್ರೇನು ಮಾಡ್ತಾರೆ, ಈ ಥರ ಇದೆ ಪ್ರಸನ್ನರೇ, ಒಬ್ಬಂಗೆ ಆಶ್ರಯ ಕೊಡಿ, ಅವ್ರು ವಾಸದಾರರು ಸಿಗೋವರೆಗೂ ಅಂತ ಹೇಳ್ತಾರೆ. ಅವಾಗ ಕರ್ಕೊಂಬಂದು ಇಲ್ಲಿ ಬಿಟ್ಟ ಮೇಲೇ ಅವರು ಬುದ್ಧಿಮಾಂದ್ಯರ, ಒಳ್ಳೆತನದಲ್ಲಿ ಇರ್ತಾರ, ಜ್ಞಾನಿಗಳ ಅಂತ ಗೊತ್ತಾಗೋದು ಇಲ್ಲಿ ಆದಮೇಲೆ. ಈಗ ಉದಾಹರಣೆಗೆ ನೋಡಿ, ಆ ಯಮ್ಮನ್ ಕರ್ಕೊಂಬಂದು ಬಿಟ್ಟಿದ್ದಾರೆ, ಮಾನಸಿಕ ಅಸ್ವಸ್ಥೆ. ಮತ್ತು ಇಲ್ಲಿ ಸಾಕಷ್ಟು ಈಕೆ ಮಾನಸಿಕ ಅಸ್ವಸ್ಥೆ, ಆಕೆ ಮಾನಸಿಕ ಅಸ್ವಸ್ಥೆ ನೋಡಿ ಈಕೆ, ಆಮೇಲೆ ಅಲ್ಲಿ ಜೆಂಟ್ಸ್ ಇದ್ದಾರೆ, ಸುಮಾರು ಜನ ಇದ್ದಾರೆ ಸರ್. ಆ ಥರ ಆಗಿ ಬಂದಿರೋರು, ಇವತ್ತು ಚೇತರಿಸ್ಕೊಂಡಿರೋರು ಇದ್ದಾರೆ. ಅಂದರೆ ಈಗ ಏನು ನಿಮ್ಮ ಒಂದು ಚಾನಲ್ ಮುಂದೆ ಸತ್ಯಗಳನ್ನ ಬಿಚ್ಚಿಡಬೇಕು.
ಕೆಲವೊಂದು ಆಶ್ರಮಗಳಲ್ಲಿ ಹೊರಗಡೆ ತೋರಿಸೋದು ಒಂದು ತೋರಿಸ್ತಾರೆ, ಮತ್ತೆ ಒಳಗಡೆ ಇನ್ನೊಂದು ಥರ ಮಾಡ್ತಾರೆ ಅನ್ನೋದು ಕೆಲವು
ಗಳ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಯಾಕೆ ಅಂತ ಅಂದರೆ ಒಂದು ಮಾತು ಹೇಳ್ತೀನಿ, ತಮ್ಮ ಗಮನಕ್ಕೆ ತರ್ತೀನಿ. ಎಲ್ಲ ಮಕ್ಕಳುಗಳು ಪಾಪ ತಂದೆ ತಾಯಿನ ಸಾಕದೆ ಹೊರಗಾಕ್ಬಿಟ್ಟಿದ್ದಾರೆ ಅಂತ ಹೇಳುವಂಥ ಜನನೇ ಜಾಸ್ತಿ. ಇಲ್ಲಿ ನನ್ನ ಅನುಭವ, ನಾನು ಇವ್ರ ಜೊತೆ ಬೆರೀತಾ ಇರೋದ್ರಿಂದ, ಇವ್ರ ಒಡನಾಟದಲ್ಲಿರೋದ್ರಿಂದ ಹೇಳಲಿಕ್ಕೆ ಹೋದರೆ ಇವರಲ್ಲಿರುವಷ್ಟು ಚೇಷ್ಟೆ ಯಾರಲ್ಲೂ ಇರಲ್ಲ. ಬೇಸತ್ತಿರ್ತಾರೆ. ಇವಾಗ ಉದಾಹರಣೆಗೆ ನಾನೇ ಒಂದು ಮದುವೆ ಆಗಿರ್ತೀನಿ, ನನಗೆ ಅಪ್ಪ ಅಮ್ಮ ಅನ್ನೋವಂಥ ಇಷ್ಟ ಇದ್ದರೂ ಕೂಡ ಬಂದವ್ರಿಗೆ ಕಷ್ಟ ಆಗುತ್ತೆ. ಅವ್ರ ಮುಂದೆ ಇವ್ರು ಹೇಗೆ ಆರೈಕೆ ಮಾಡ್ತಾರೆ.
ಸರ್, ಇದನ್ನು ಮಾಡೋಕ್ಕೆ ನಿಮಗೆ ಯಾಕೆ ಈ ಥರ ಮಾಡಬೇಕು ಅನಿಸ್ತು?
ಸರ್, ಆ್ಯಕ್ಚುಲಿ ನನಗೆ ಅಪ್ಪ ಅಮ್ಮ ಇಬ್ಬರು ಇಲ್ಲ. ಈಗ ಹೇಳ್ತಾ ಇದ್ದರೆ ಇವನೇನೋ ಒಂದು ಬಿಂಬ್ಸಕ್ಕೆ ಹೇಳ್ತಾನೆ ಅಂತಾರೆ. ಮೊದಲನೇದಾಗಿ ನಾನು ನಿಮ್ಮ ಒಂದು ಚಾನಲ್ ಮುಖಾಂತರ ಹೇಳ್ಬೇಕಂದ್ರೆ, ನಾನು ನನ್ನ ತಂದೆ ತಾಯಿನ ಸಾಕಿದವನಲ್ಲ ಸರ್. ನಂದು ಒಂದು SSLC ನಾನು ಫೇಲ್ ಆಗ್ತೀನಿ. ಆವಾಗ ನಮ್ಮ ತಂದೆ ಏನೂ ಕೇಳಲ್ಲ, ಬಟ್ಟೆ ಹಿಡ್ಕೊಂಡು ಹಿಂಗೆ ನಿಂತ್ಕೊಳ್ತಾರೆ, ನೀನು ಮನೆ ಬಿಟ್ಟು ಹೋಗ್ತೀಯಾ, ನಾನು ಮನೆ. ನಾನು 16 ವಯಸ್ಸು ಅವಾಗ ನಾನು ಬಂದವನು, ಹಲವಾರು ಕಷ್ಟಗಳನ್ನ ಬಿದ್ದೆ. ಸೊ ನನಗೆ ಯಾಕೆ ಇದು ಸ್ಫೂರ್ತಿ ಆಯಿತು ಅಂತ ಅಂದರೆ, ನನಗೆ ಬೆಂಗಳೂರಿಗೆ ಬಂದಾಗ ಇರೋಕ್ಕೆ ಜಾಗ ಇರಲಿಲ್ಲ ಸರ್. ಒಂದು ಸ್ಕೂಲ್ದು, ಪಬ್ಲಿಕ್ ಸ್ಕೂಲು ಟಾಯ್ಲೆಟಲ್ಲಿ ನಾನು ಈ ಕೂತ್ಕೊಳ್ಳುವೆ. ಎಲ್ಲ ಸುತ್ತಲೂ ರೀಸರ್ಚ್ ಮಾಡಿರೋರು, ಹಿಂಗೂ ಹೊರಿಕೊಳ್ಳೋಕ್ಕಾಗಲ್ಲ, ಹಿಂಗೂ ಹೊರಿಕೊಳ್ಳೋಕ್ಕಾಗಲ್ಲ, ಸ್ಮೆಲ್ಲು. ಒಂದು 20 ದಿನ ಆ ರೀತಿ ಕಾಲ ಕಳೆದೆ. ಅವಾಗ ನೋಡ್ತಾ ಇದ್ದೆ ಇವರೆಲ್ಲ ಹೆಂಗೆ ಕಾಲ ಕಳೀತಾರೆ ಅನ್ನುವಂಥದ್ದನ್ನು ನಾನು ಕಣ್ಣಿಂದ ನೋಡ್ತಾ ಇದ್ದೆ. ನನಗಾದಂಥ ಅನುಭವ ಇವ್ರುಗಳಿಗಾಗಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ ನನ್ನ ತಂದೆ ತಾಯಿ ಸಾಕದೇ ಇರುವಂಥ ಕರ್ಮಫಲಗಳಿಗೆ ಇವತ್ತು ನಾನು ಈ ಒಂದು ಕೆಲಸ ಮಾಡಬೇಕು, ಕಳ್ಕೋಬೇಕು ಅದು ಅನ್ನುವಂಥದ್ದನ್ನು ಇದನ್ನು ಮಾಡಿದೆ. ಇದ್ರ ಮೊದಲೇ ನಾನು ಆಲೂರು ನಾಗಪ್ಪರದೊಂದು ಸಾಂಗ್ ಕೇಳಿದೆ, ತಾಯಿಗಿಂತ ಬಂಧುವಿಲ್ಲ, ನಾಯಿಗಿಂತ ಪ್ರಾಣಿ ಇಲ್ಲ, ಎತ್ತ ತಾಯ ಋಣವ ತೀರಿಸು ಅನ್ನುವಂಥದ್ದನ್ನು ಒಂದು ಸಾಂಗಲ್ಲಿ ಕೇಳಿದೆ. ನಾನು ತಂದೆ ತಾಯಿ ಸಾಕಿಲ್ಲ, ಅಟ್ಲೀಸ್ಟ್ ನಾಯಿನಾದರೂ ಸಾಕಿ, ತಾಯಿನಂತೂ ಸಾಕಿಲ್ಲ, ನಾಯಿನಂತೂ ಸಾಕಿ ಅಂದರೆ ಒಂದು 80 ನಾಯಿಗಳನ್ನ ಸಾಕಿದ್ದೆ ಸರ್. ಇಲ್ಲಿ ಏರಿಯಾ ಡೆವಲಪ್ಮೆಂಟ್ ಆಯಿತು. ಸೊ ಇಲ್ಲಿ ಓದೋ ಮಕ್ಕಳು ಬರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಅಪ್ಪ ಅಮ್ಮನ ಸಾಕೋ ಬದಲು ಒಂದಿಬ್ಬರು ಮೂವರನ್ನ ಸಾಕೋಣ ಅಂತ ಪ್ರಾರಂಭಿಸಿದಂಥ ಈ ಸಂಸ್ಥೆ ಇವತ್ತಿಗೆ 49 ಜನ ಇದ್ದಾರೆ ಸರ್. ನೀವು ಎಣಿಸ್ಕೊಬೋದು, ಇದಾರಾ ಇಲ್ವಾ ಅನ್ನುವಂಥದ್ದನ್ನು ನೀವು ಎಣಿಸ್ಕೊಂಬಿಡ್ಬೋದು. ನಾವು ಒಂದು 10 ಜನ ಜಾಸ್ತಿನೂ ಹೇಳಲ್ಲ, ಕಡಿಮೆನೂ ಏನು ಪ್ರೆಸೆಂಟ್ ಇದ್ದಾರೆ ಅಷ್ಟೇ.
ಅಂದರೆ ಆಶ್ರಮಕ್ಕೆ ಬರೋರು ಹೋಗೋರು ಇದ್ದೇ ಇರ್ತಾರೆ ಪ್ರತಿದಿನ.
ಇದ್ದೇ ಇರ್ತಾರೆ ಸರ್, ಬರೋರು ಹೋಗೋರು ಇರ್ತಾರೆ, ಕೆಲವರು ಸತ್ತಿದ್ದಾರೆ. ನಾನು ಇವಾಗ 4ನೇ ವರ್ಷ ರನ್ನಿಂಗು. ನನ್ನ ಆಶ್ರಮ ಏಪ್ರಿಲ್ 24ನೇ ಮಾಡ್ತೀನಿ. ಇನ್ನೊಂದು ಏನಪ್ಪ ವಿಶೇಷ ಅಂತ ಅಂದರೆ, ಜನವರಿ 12ನೇ ತಾರೀಕು ನನ್ನ ಹುಟ್ಟುಹಬ್ಬ. ಸೊ ನಂದು ಒಂದು ಸಂಘಟನೆ ಇದೆ, ಅದ್ರ ಮುಖಾಂತರ ಭಾಳಷ್ಟು ಜನ ನನ್ನನ್ನು ಒಂದು ವಿಶ್ವಾಸಕ್ಕೆ ತಗೊಂಡು ನನ್ನ ಬರ್ತಡೇನ ಆಚರಣೆ ಮಾಡ್ತಾಯಿದ್ರು. ಅದನ್ನು ಸ್ಟಾಪ್ ಮಾಡಿ 12ನೇ ತಾರೀಕು ಜನವರಿ ಇಲ್ಲಿ ಎಷ್ಟು ಜನ ಇದ್ದಾರೆ ಇಷ್ಟು ಜನದ ಹುಟ್ಟುಹಬ್ಬ ಆಚರಿಸ್ತೀನಿ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.